ಮೊದಲ ಪೀಳಿಗೆ ಕಂಪ್ಯೂಟರ್ನ ಪ್ರಧಾನ ಘಟಕ ಚೀಫ್ ಕಾಂಪೋನೆಂಟ್ ಯಾವುದು? ಮೊದಲ ಪೀಳಿಗೆ ಕಂಪ್ಯೂಟರ್ನ ಪ್ರಧಾನ ಘಟಕ ವ್ಯಾಕ್ಯೂಮ್ ಟ್ಯೂಬ್ ಮತ್ತು ವಾಲ್ವ್ಸ್. ವ್ಯಾಕ್ಯೂಮ್ ಟ್ಯೂಬ್ಸ್ ಮತ್ತು ವ್ಯಾಲ್ವ್ಸ್. ಫೋರ್ಟ್ರಾನ್ ಎಂಬುದು ಏನು? ಫೋರ್ಟ್ರಾನ್ ಎಂಬುದು ಏನು? ಫೋರ್ಟ್ರಾನ್ ಎಂಬುದು ಸೂತ್ರ ಭಾಷಾಂತರ, ಇಂಗ್ಲಿಷಲ್ಲಿ ಫಾರ್ಮುಲಾ ಟ್ರಾನ್ಸ್ಲೇಷನ್ ಅಂತ ಕರೀತಾರೆ. ಈ ಫೋರ್ಟ್ರಾನ್ ಎಂಬುದು ವೈಜ್ಞಾನಿಕ ಅನ್ವಯಗಳನ್ನು ಬರೆಯಲು ಬಳಸುತ್ತಿದ್ದಂತಹ ಆರಂಭದ ಅತಿ ಉನ್ನತ ಮಟ್ಟದ ಪ್ರೋಗ್ರಾಂ ಭಾಷೆಯಾಗಿದೆ. ಈ ಫೋರ್ಟ್ರಾನ್ ಅನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ I B M ಅಭಿವೃದ್ಧಿಪಡಿಸಿತು. ಎರಡನೇ ಪೀಳಿಗೆಯ ಕಂಪ್ಯೂಟರನ್ನು ಅಭಿವೃದ್ಧಿಪಡಿಸಿದ ಅವಧಿ ಯಾವುದು? ಎರಡನೇ ಪೀಳಿಗೆಯ ಕಂಪ್ಯೂಟರನ್ನು ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತೈದರ ಕಾಲಾವಧಿಯಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಕಂಪ್ಯೂಟರ್ಗಳು ಅತಿ ದೊಡ್ಡ ಗಾತ್ರದಲ್ಲಿದ್ದುದು ಯಾವ ಪೀಳಿಗೆಯಲ್ಲಿ? ಅತ್ಯಂತ ದೊಡ್ಡ ಗಾತ್ರದ ಕಂಪ್ಯೂಟರ್ಗಳು ಮೊದಲ ಪೀಳಿಗೆಯಲ್ಲಿ ಅಂದರೆ ಫಸ್ಟ್ ಜನ್ರೇಷನ್ನಲ್ಲಿ ಇದ್ದವು. ಮೊದಲ ಪೀಳಿಗೆಯ ಕಂಪ್ಯೂಟರ್ ಯಾವುದು? ಮೊದಲ ಪೀಳಿಗೆಯ computer E D S A C. E D S A C. E D S A C ಇದರ ವಿಸ್ತೃತ ರೂಪ ಏನು? E D S A C ಅಂದರೆ electronic delay storage automatic calculator. Electronic delay storage automatic calculator. ಎರಡನೇ ಪೀಳಿಗೆಯ ಕಂಪ್ಯೂಟರ್ಗಳು ಯಾವುವು? ಎರಡನೇ ಪೀಳಿಗೆಯ ಕಂಪ್ಯೂಟರ್ಗಳು I B M one four zero one, I B M one four zero one ಮತ್ತು C D C one six zero four ಇವೆರಡೂ ಕೂಡ ಎರಡನೇ ಪೀಳಿಗೆಯ ಕಂಪ್ಯೂಟರ್ಗಳಾಗಿವೆ. ನಾಲ್ಕನೇ ಪೀಳಿಗೆಯ ಕಂಪ್ಯೂಟರ್ಗೆ ಉದಾಹರಣೆಯನ್ನು ಕೊಡಿ. ನಾಲ್ಕನೇ ಪೀಳಿಗೆಯ computer I C L two nine zero zero. I C L two nine zero zero ಇದು ನಾಲ್ಕನೇ ಪೀಳಿಗೆಯ ಕಂಪ್ಯೂಟರ್ಗೆ ಉದಾಹರಣೆ.
ಇ ಇ ಪ್ರಾಮ್ ಇದರ ವಿಸ್ತೃತ ರೂಪ ಏನು? ಇ ಎಪ್ರೋಮ್ ಇದರ ವಿಸ್ತೃತ ರೂಪ Electrically Erasable Programmable Read Only Memory. Electrical Erasable Programmable Read Only Memory. R O M ROM ಇದರ ಮೂರು ವಿಧಗಳು ಯಾವುವು? ರಾಮ್ನ ಮೂರು ವಿಧಗಳು PROM, EPROM, E EPROM. Micro processor ಅನ್ನು ಸ್ವಿಚಿಂಗ್ ಸಾಧನಗಳನ್ನಾಗಿ, ಅಂದರೆ ಸ್ವಿಚಿಂಗ್ ಡಿವೈಸ್ಗಳನ್ನಾಗಿ ಯಾವ ಪೀಳಿಗೆಯ ಕಂಪ್ಯೂಟರ್ನಲ್ಲಿ ಬಳಸಲಾಗುತ್ತಿತ್ತು? ಮೈಕ್ರೋ ಪ್ರೊಸೆಸರ್ ಅನ್ನು ಸ್ವಿಚಿಂಗ್ ಸಾಧನಗಳನ್ನಾಗಿ ನಾಲ್ಕನೆಯ ಪೀಳಿಗೆಯ ಕಂಪ್ಯೂಟರ್ನಲ್ಲಿ ಬಳಸಲಾಗುತ್ತಿತ್ತು. A S C I I ಇದರ ವಿಸ್ತೃತ ರೂಪ ಏನು? A S C I I ಅಂದರೆ American Standard Code for Information Interchange. American Standard Code for Information Interchange. B C D ಇದರ ವಿಸ್ತೃತ ರೂಪ ಏನು? ಬಿ ಸಿ ಡಿ ಅಂದರೆ binary coded decimal, binary coded decimal. E D C D I C E B C D I C ಇದರ ವಿಸ್ತೃತ ರೂಪ ಏನು? E B C D I C ಅಂದರೆ Extended Binary Coded Decimal Interchange Code. Extended Binary Coded Decimal Interchange Code. ಯಾವ ಪೀಳಿಗೆಯ ಕಂಪ್ಯೂಟರ್ಗೆ ಕೃತಕ ಬುದ್ಧಿಶಕ್ತಿ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಬಂಧಿಸಿದೆ? ಐದನೆಯ ಪೀಳಿಗೆ, ಫಿಫ್ತ್ ಜನರೇಷನ್ ಕಂಪ್ಯೂಟರ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಬಂಧಿಸಿದೆ. ಐದನೇ ಪೀಳಿಗೆಯ ಕಂಪ್ಯೂಟರನ್ನು ಏನೆಂದು ಕರೆಯುತ್ತಾರೆ? ಐದನೇ ಪೀಳಿಗೆಯ ಕಂಪ್ಯೂಟರನ್ನು ಜ್ಞಾನ ಮಾಹಿತಿ ಸಂಸ್ಕರಣೆ ವ್ಯವಸ್ಥೆ, ನಾಲೆಡ್ಜ್ ಇನ್ಫಾರ್ಮೇಷನ್ ಪ್ರೊಸೆಸಿಂಗ್ ಸಿಸ್ಟಮ್, ಜ್ಞಾನ ಮಾಹಿತಿ ಸಂಸ್ಕರಣಾ ವ್ಯವಸ್ಥೆ ಎಂದು ಕರೆಯುತ್ತಾರೆ. C P U C P U ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಇದು ಯಾವುದರ ಸಂಯೋಜನೆಯಾಗಿದೆ? ಸಿ ಪಿ ಯು ಇದು Arithmetic Logic and Control Unit, Arithmetic Logic and Control Unit ಇದರ ಸಂಯೋಜನೆ ಆಗಿದೆ. ಯಾವುದೇ ಕಂಪ್ಯೂಟರ್ ವ್ಯವಸ್ಥೆಯ ಮೆದುಳು ಯಾವುದು?
ಕಂಪ್ಯೂಟರ್ ವ್ಯವಸ್ಥೆಯ ಮೆದುಳು C P U. Dear subscribers, ಭಾರತದ number one online coaching platform ಆದಂತಹ ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪ್ನಲ್ಲಿ ಅತ್ಯುತ್ತಮ ಗುಣಮಟ್ಟದ ಕೋಚಿಂಗ್ ತರಗತಿಗಳು K A S, P S I, P C, F D A, S D A ಪರೀಕ್ಷೆಗಳಿಗೆ ಪ್ರಾರಂಭವಾಗಿವೆ. ಆರು ತಿಂಗಳುಗಳ ಕಂಪ್ಲೀಟ್ ಕೋರ್ಸ್ಗಾಗಿ ಏಳು ಸಾವಿರದ ಆರುನೂರ ತೊಂಬತ್ತೈದು ರೂಗಳು, ಒಂದು ವರ್ಷದ ಕಂಪ್ಲೀಟ್ ಕೋರ್ಸ್ಗೆ ಒಂಬತ್ತು ಸಾವಿರದ ನಾನ್ನೂರ ಐದು ರೂಗಳು, ಎರಡು ವರ್ಷದ ಕಂಪ್ಲೀಟ್ ಕೋರ್ಸ್ಗಾಗಿ ಕೇವಲ ಹದಿಮೂರು ಸಾವಿರದ ಆರುನೂರ ಎಂಬತ್ತು ರೂಗಳನ್ನು ನಿಗದಿಪಡಿಸಲಾಗಿದೆ. ಈ ಆಫರನ್ನು ಪಡೆಯಲು ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪ್ನಲ್ಲಿ ಕ್ರಾಂತಿ ಟೆನ್ ಕ್ರಾಂತಿ ಟೆನ್ ಈ ರೆಫರಲ್ ಕೋಡನ್ನು ಯೂಸ್ ಮಾಡಬೇಕಾಗುತ್ತದೆ. ಇದು ಲಿಮಿಟೆಡ್ ಪೀರಿಯಡ್ ಆಫರ್ ಆಗಿದೆ. ಈ ಸಬ್ಸ್ಕ್ರಿಪ್ಷನ್ ಅನ್ನು ಪಡೆಯಲು ನೀವು ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿ, ನಂತರ ಸೈಡ್ ಬಾರನ್ನು ಕ್ಲಿಕ್ ಮಾಡಿ, ನಂತರ ಕರ್ನಾಟಕ ಪಿ ಎಸ್ ಸಿಯನ್ನು ಆಯ್ಕೆ ಮಾಡಿ, ನಂತರ ಸ್ಕ್ರೀನ್ ಮೇಲೆ ಕಾಣುವ ಸಬ್ಸ್ಕ್ರಿಪ್ಷನ್ ಗೆಟ್ ಸಬ್ಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಚ್ಛಿಸಿದ ತಿಂಗಳುಗಳಿಗೆ ಕೋರ್ಸನ್ನು ಆಯ್ಕೆ ಮಾಡಿ. ಕೆಳಗೆ ಕಾಣುವ ರೆಫರಲ್ ಕೋಡ್ನಲ್ಲಿ ಕ್ರಾಂತಿ ಟೆನ್ ಎಂದು ಬರೆಯುವ ಮೂಲಕ ಟೆನ್ ಪರ್ಸೆಂಟ್ ಆಫರನ್ನು ಪಡೆಯುವ ಮೂಲಕ ಪೇಮೆಂಟ್ ಮಾಡಿ. ಇದು ಲಿಮಿಟೆಡ್ ಪೀರಿಯಡ್ ಆಫರ್ ಆಗಿದೆ. Get subscription right now. ಒಂದನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಕಂಡಾರಿಯ ಮಹಾದೇವ ದೇವಾಲಯ, ಆದಿನಾಥ ದೇವಾಲಯ, ಬ್ರಜೇಶ್ವರಿ ದೇವಿ ದೇವಾಲಯ, ವಿಶ್ವನಾಥ ದೇವಾಲಯ. ಈ ನಾಲ್ಕು ದೇವಾಲಯಗಳು ಯಾವ ಸ್ಥಳದಲ್ಲಿ ನೆಲೆಸಿವೆ ಎಂದು ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರ ಕಂಡಾರಿಯ ಮಹಾದೇವ ದೇವಾಲಯ, ಇದು ಖಜುರಾಹೋದಲ್ಲಿ ಕಂಡುಬರುತ್ತದೆ. ಆದಿನಾಥ ದೇವಾಲಯ, ಇದು ದಿಲ್ವಾರ ಮೌಂಟ್ ಅಬುವಿನಲ್ಲಿ ಕಂಡುಬರುತ್ತದೆ. ಬ್ರಜೇಶ್ವರಿ ದೇವಿ ದೇವಾಲಯ, ಇದು ಕಾಂಗ್ರಾದಲ್ಲಿ ಕಂಡುಬರುತ್ತದೆ. ವಿಶ್ವನಾಥ ದೇವಾಲಯ, ಇದು ವಾರಣಾಸಿಯಲ್ಲಿ ಕಂಡುಬರುತ್ತದೆ. ಆಸ್ಟ್ರೇಲಿಯಾ ದೇಶದ ರಾಜಧಾನಿ ಯಾವುದು? ಆಸ್ಟ್ರೇಲಿಯಾ ದೇಶದ ರಾಜಧಾನಿ ಕಾನ್ಬೆರಾ. The great Khural ಎಂಬುದು ಯಾವ ದೇಶದ parliament? Mongolia, New Zealand, Poland, Denmark. The Great Khural ಎಂಬುದು ಮಂಗೋಲಿಯಾ ದೇಶದ ಪಾರ್ಲಿಮೆಂಟಿನ ಹೆಸರಾಗಿದೆ. ವಿಶ್ವ ಅರಣ್ಯ ದಿನವನ್ನು ಆಚರಿಸಲಾಗುವ ದಿನಾಂಕ ಯಾವುದು? ವರ್ಲ್ಡ್ ಫಾರೆಸ್ಟ್ ಡೇ ಮಾರ್ಚ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ.
ವಿಕಾಸ್ ಗೌಡ ಅವರ ಹೆಸರು ಯಾವ ಅಥ್ಲೆಟಿಕ್ ಆಟಕ್ಕೆ ಸಂಬಂಧಿಸಿದೆ? ವಿಕಾಸ್ ಗೌಡ ಡಿಸ್ಕಸ್ ಎಸೆತಕ್ಕೆ ಸಂಬಂಧಿಸಿದೆ. ಪಂಡ್ವಾಣಿ ಎಂಬುದು ಯಾವ ರಾಜ್ಯದ ಜನಪದ ನೃತ್ಯ ಪ್ರಕಾರವಾಗಿದೆ? ಪಂಡ್ವಾಣಿ ಎಂಬುದು ಮಧ್ಯಪ್ರದೇಶದ ಜನಪದ ನೃತ್ಯ ಪ್ರಕಾರವಾಗಿದೆ. ಬಾಳ ಠಾಕ್ರೆ ಬಾಳ ಠಾಕ್ರೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಬಾಳ ಠಾಕ್ರೆ ವ್ಯಂಗ್ಯ ಚಿತ್ರಕಾರರಾಗಿದ್ದಾರೆ. ಊಟಿ, ನಾವು ಉದಕ ಮಂಡಲವನ್ನು ನಾವು ಊಟಿ ಅಂತ ಏನು ಕರಿತೀವಿ? ಈ ಊಟಿ ಇರುವುದು ಯಾವ ರಾಜ್ಯದಲ್ಲಿ? ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ. ಊಟಿ ಕಂಡುಬರುವುದು ತಮಿಳುನಾಡಿನಲ್ಲಿ. ಈ ಕೆಳಗಿನವುಗಳ ಪೈಕಿ ಮುಂಬಯಿಯಲ್ಲಿರುವುದು ಯಾವುದು? ಈ ಕೆಳಗಿನ ಯಾವ ಸಂಸ್ಥೆ ಮುಂಬೈಯಲ್ಲಿ ಕಂಡುಬರುತ್ತದೆ? Deep sea fishing research station. Deep sea fishing research station ಇದು ಮುಂಬೈಯಲ್ಲಿ ಕಂಡುಬರುತ್ತದೆ. ರೆಡ್ ಡಾಟಾ ಪುಸ್ತಕ ಯಾವುದಕ್ಕೆ ಸಂಬಂಧಿಸಿದೆ? ರೆಡ್ ಡೇಟಾ ಪುಸ್ತಕ ಇದು ಅಪಾಯದಲ್ಲಿರುವ ಸಸ್ಯಗಳ ಮತ್ತು ಪ್ರಾಣಿಗಳ ಪಟ್ಟಿಯನ್ನು ಒಳಗೊಂಡಿರುವಂತಹ ಪುಸ್ತಕವಾಗಿದೆ. ಅಪಾಯದಲ್ಲಿರುವ ಸಸ್ಯಗಳ ಮತ್ತು ಪ್ರಾಣಿಗಳ ಪಟ್ಟಿಯನ್ನು ಒಳಗೊಂಡಿರುವ ಪುಸ್ತಕ ಮೀನ್ಸ್ ಅಳಿವಿನಂಚಿನಲ್ಲಿರುವ ಸಸ್ಯಗಳು ಮತ್ತು ಪ್ರಾಣಿಗಳು. ಫ್ರೀಡಮ್ ಇನ್ ಎಕ್ಸೈಲ್ ಈ ಕೃತಿಯನ್ನು ರಚಿಸಿದವರು ಯಾರು? Freedom in Exile Dalai Lama. Grand Old Man of Britain ಎಂದು ಈ ಕೆಳಗಿನ ಯಾರನ್ನು ಕರೆಯಲಾಗುತ್ತದೆ? Grand Old Man of India ಬೇರೆ, Grand Old Man of Britain ಬೇರೆ. Grand Old Man of Britain ಎಂದು ವಿಲಿಯಂ ಇ ಗ್ಲ್ಯಾಡ್ಸ್ಟೋನ್ ಅವರನ್ನು ಕರೆಯಲಾಗುತ್ತದೆ. William E Gladstone. Rene Frank trophy ಯಾವ ಕ್ರೀಡೆಗೆ ಸಂಬಂಧಿಸಿದೆ?
ರೆನೆ ಫ್ರಾಂಕ್ ಟ್ರೋಫಿ ಹಾಕಿಗೆ ಸಂಬಂಧಿಸಿದೆ. ರೂಪ್ ಸಿಂಗ್ ಕ್ರೀಡಾಂಗಣ ಎಲ್ಲಿದೆ? ರೂಪ್ ಸಿಂಗ್ ಕ್ರೀಡಾಂಗಣ ಗ್ವಾಲಿಯರ್ನಲ್ಲಿ ಕಂಡುಬರುತ್ತದೆ. ಬಾಂಗ್ಲಾದೇಶದ ಕರೆನ್ಸಿಯ ಹೆಸರೇನು? Dhaka, Taka, lev, franc. Taka ಇದು ಬಾಂಗ್ಲಾದೇಶದ ಕರೆನ್ಸಿ. ಢಾಕಾ ಇದು ಬಾಂಗ್ಲಾದೇಶದ ರಾಜಧಾನಿ. ದೀನಬಂಧು ಎಂದು ಯಾರನ್ನು ಕರೆಯುತ್ತಾರೆ? ದೀನಬಂಧು ಎಂದು ಸಿ ಎಫ್ ಆಂಡ್ರ್ಯೂಸ್ ಅವರನ್ನು ಕರೆಯುತ್ತಾರೆ. ದೇಶಬಂಧು ಎಂದು ಚಿತ್ತರಂಜನ್ ದಾಸ್, ಸಿ ಆರ್ ದಾಸ್ ಅವರನ್ನು ಕರೆಯುತ್ತಾರೆ. ಮಹಾಮನ ಎಂದು ಮದನ್ ಮೋಹನ್ ಮಾಳವೀಯ ಅವರನ್ನು ಕರೆಯುತ್ತಾರೆ. ಮಹಾಮನ ಎಂದು ಮದನ್ ಮೋಹನ್ ಮಾಳವೀಯ ಅವರನ್ನು ಕರೆಯುತ್ತಾರೆ. ಕಾವೇರಿ ನದಿಯು ಡ್ಯಾಶ್ ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಕಾವೇರಿ ನದಿ ಯಾವ ಜಿಲ್ಲೆಯಲ್ಲಿ ಹುಟ್ಟುತ್ತದೆ? ಕೊಡಗು. ಟೊಳ್ಳುಗಟ್ಟಿ ಈ ನಾಟಕವನ್ನು ಬರೆದವರು ಯಾರು? Girish Karnad, B V Karanth, K V Subbanna, T P Kailasam. Tollugatti T P Kailasam. ಮೈಸೂರಿನಲ್ಲಿ ಒಡೆಯರ ಆಳ್ವಿಕೆ ಆರಂಭವಾದದ್ದು ಈ ಕೆಳಗಿನ ಯಾರ ಕಾಲದಲ್ಲಿ? ಮೈಸೂರಿನಲ್ಲಿ ಒಡೆಯರ ಆಳ್ವಿಕೆ ಆರಂಭವಾದದ್ದು ಯದುರಾಯ ಮತ್ತು ಕೃಷ್ಣರಾಯರ ಕಾಲದಲ್ಲಿ. ಮೊದಲ ಆಂಗ್ಲೋ ಮರಾಠ ಯುದ್ಧವು ಈ ಕೆಳಗಿನ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಯಾವುದು? ಸಾಲ್ಬಾಯ್ ಒಪ್ಪಂದ. ಅನಿಬೆಸೆಂಟರು ಆರಂಭಿಸಿದ ಪತ್ರಿಕೆ ಯಾವುದು? Kesari, Samvada Kaumudi, New India, the Bengal Gazette. ಸರಿಯಾದ ಉತ್ತರ ನ್ಯೂ ಇಂಡಿಯಾ ಮತ್ತು ಕಾಮನ್ವೆಲ್ ಎರಡೂ ಕೂಡ ಅನಿಬೆಸೆಂಟ್ ಅವರು ಆರಂಭಿಸಿದ ಪತ್ರಿಕೆಗಳು.
ಲಾರ್ಡ್ ಕಾರ್ನ್ ವಾಲಿಸನು ಜಮೀನ್ದಾರಿ ಪದ್ಧತಿಯನ್ನು ಮೊದಲ ಬಾರಿಗೆ ಎಲ್ಲಿ ಜಾರಿಗೆ ತಂದನು? ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಪ್ರಶ್ನೆ ಕೇಳಿದರೆ ಅದಕ್ಕೆ ಉತ್ತರ ಲಾರ್ಡ್ ಕಾರ್ನ್ ವಾಲಿಸ್. ಹಾಗಾದರೆ ಲಾರ್ಡ್ ಕಾರ್ನ್ ವಾಲಿಸ್ ಮೊಟ್ಟ ಮೊದಲ ಬಾರಿಗೆ ಈ ಜಮೀನ್ದಾರಿ ಪದ್ಧತಿಯನ್ನು ಎಲ್ಲಿ ಜಾರಿಗೆ ತಂದರು? ಮೊದಲಿಗೆ ಬಂಗಾಳದಲ್ಲಿ. ರಷ್ಯಾದ ಸಾವಿರದ ಒಂಬೈನೂರ ಹದಿನೇಳರ ಫೆಬ್ರವರಿ ಕ್ರಾಂತಿಯ ನೇತೃತ್ವ ವಹಿಸಿದ ಪಕ್ಷ ಯಾವುದು? Again two questions. February ಕ್ರಾಂತಿ ಯಾವಾಗ ನಡೆಯಿತು ಅಂತ ಕೇಳಿದರೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಫೆಬ್ರವರಿ ಕ್ರಾಂತಿಯು ಜರುಗಿತು. ಹಾಗಾದರೆ ಈ ಫೆಬ್ರವರಿ ಕ್ರಾಂತಿ ಯಾವ ದೇಶದಲ್ಲಿ ಜರುಗಿತು ಅಂದರೆ ಅದು ರಷ್ಯಾ, ರಷ್ಯಾದ ಫೆಬ್ರವರಿ ಕ್ರಾಂತಿ. ಹಾಗಾದರೆ ಈ ಫೆಬ್ರವರಿ ಕ್ರಾಂತಿಯನ್ನು ನೇತೃತ್ವ ವಹಿಸಿದ ಪಕ್ಷ ಯಾವುದು? ಬೋಲ್ಸ್ವಿಕ್, ಬೋಲ್ಸ್ವಿಕ್ ಪಕ್ಷ. ತ್ರಿಪಿಟಕಗಳು ಯಾವ ಧರ್ಮಕ್ಕೆ ಸಂಬಂಧಿಸಿವೆ? ತ್ರಿಪಿಟಕಗಳು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿವೆ. ಈ ಕೆಳಗಿನ ಯಾವ ಶಾಸನ ಮಯೂರವರ್ಮನು ಕೆರೆ ನಿರ್ಮಾಣದ ಕುರಿತು ತಿಳಿಸುತ್ತದೆ? ಮಯೂರವರ್ಮನು ಒಂದು ಕೆರೆಯನ್ನು ನಿರ್ಮಿಸಿದ್ದನು, ಅದನ್ನು ಕುರಿತು ತಿಳಿಸುವ ಶಾಸನ ಯಾವುದು? ಚಂದ್ರವಳ್ಳಿಯ ಶಾಸನ. ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವನು ಯಾರು? ಒಂದನೇ ಕೃಷ್ಣ, ಎರಡನೇ ಕೃಷ್ಣ, ಅಮೋಘವರ್ಷ ನೃಪತುಂಗ, ದಂತಿದುರ್ಗ. ಈ ನಾಲ್ಕು ಜನರಲ್ಲಿ ಯಾರು ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದರು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ಪ್ರಕಟಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.